ಹುಲಿ ಕಾಟ ಆತಂಕದಲ್ಲಿ ಗ್ರಾಮಸ್ಥರು. ಹುಲಿಯೊಂದು ಆಗಾಗ ನಾಗರಹೊಳೆ ಉದ್ಯಾನವನದ ಅಂಚಿನ ಹನಗೋಡು ಭಾಗದ ಗ್ರಾಮಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದು, ಗ್ರಾಮಸ್ಥರು ರೈತರಲ್ಲಿ ಆತಂಕ ಮೂಡಿಸಿದೆ. ಹುಲಿಯು ಹನಗೋಡಿನ ದೊಡ್ಡಕಟ್ಟೆ, ಶೆಟ್ಟಹಳ್ಳಿ, ಕಚುವಿನಹಳ್ಳಿ, ಅಟ್ಟೂರು, ಶಿಂಡೇನಹಳ್ಳಿ, ನೆಗತ್ತೂರು, ಚಿಕ್ಕಹೆದ್ದೂರು, ಬಿಆರ್ ಕಾವಲ್, ಮುದುಕನೂರು, ಕೊಳವಿಗೆ, ಕೋಣನ ಹೊಸಹಳ್ಳಿ ಸೇರಿದಂತೆ ಸುತ್ತಮುತ್ತಲ ಪ್ರದೇಶದಲ್ಲಿ ಹುಲಿಯೊಂದು ಓಡಾಡುತ್ತಿದ್ದು, ಕೃಷಿ ಚಟುವಟಿಕೆ ನಡೆಸಲು ಹಿಂದೇಟು ಹಾಕುವ ಪರಿಸ್ಥಿತಿ ಉಂಟಾಗಿದೆ. ಕಳೆದ ಎರಡು ವರ್ಷಗಳಿಂದ ನಾಗರಹೊಳೆ ಉದ್ಯಾನವನದಿಂದ ಹೊರಬರುವ ಹುಲಿಯು ಆಗಾಗ ಅಲ್ಲಿನ ಜಾನುವಾರುಗಳ ಮೇಲೆ ದಾಳಿ ನಡೆಸಿ ಕೊಂದು ಹಾಕಿತ್ತು. ಅಲ್ಲದೆ ಹನಗೋಡು ಹುಣಸೂರು ಮುಖ್ಯ ರಸ್ತೆಯ ಅಣ್ಣೆಗೆರೆ ಕೆರೆ ಬಳಿ ಓಡಾಡಿ ಜನರನ್ನ ಭಯಭೀತರನ್ನಾಗಿಸಿತ್ತು. ಎರಡು ದಿನಗಳಿಂದ ಹನಗೋಡು ಬಳಿಯ ಸ್ಯಾನ್ ಸಿಟಿ ಲೇಔಟ್ ಪಕ್ಕದ ನಾಗಣ್ಣರಿಗೆ ಸೇರಿದ ತೋಟ ದೊಡ್ಡಕಟ್ಟೆಯ ಜಮೀನಿನಲ್ಲಿ ಹುಲಿಯು ಅಡ್ಡಾಡುತ್ತಿರುವುದು ಕಂಡುಬಂದಿದೆ. ಇದೀಗ ಹನಗೋಡು ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವುದರಿಂದ ಹುಲಿಯನ್ನ ಸೆರೆ ಹಿಡಿದು ಕಾಡಿಗೆ ಬಿಡಬೇಕು ಎಂದು ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ರಮೇಶ್ ಆಗ್ರಹಿಸಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿ ಈ ಕೂಡಲೇ ಶಿಸ್ತು ಕ್ರಮ ತೆಗೆದುಕೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ರಮೇಶ್, Kannada Janashree ನ್ಯೂಸ್, ಹುಣಸೂರು.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.